ಅವನಿಗೆ ಗಿಫ್ಟ್ ಅಂತ ಹೇಳಿದ್ರೆ ಖಾಲಿ ತಿನ್ನುದು ಮಾತ್ರ ಅವನಿಗೆ ಗಿಫ್ಟ್, ಬೇರೆ ಗಿಫ್ಟೇ ಇಲ್ಲ ಅವನಿಗೆ.
ತಿನ್ನುದು ಮಾತ್ರ.
ಆದ್ರೆ ಈಗ ಒಂದು ಈಗ ಎಲ್ಲರೂ ನೀವು ಮಕ್ಕರ್ ಮಾಡಿ ಮಾಡಿ ಅವನದ್ದು ಬಿಂಗೋ ಒಂದು ನಿಲ್ಲಿಸಿದ್ರೆ ತುಂಬಾ thanks ಆಯ್ತಾ ನಿಮ್ಗೆ.
ನಾನು ಎಲ್ಲಿ ಹೋಗ್ತಿದ್ದೇನೆ ಯಪ್ಪ, ಅಕ್ಕಂದ್ರೆ ನನ್ನ ಪಾಲಿನ ದೇವರು.
ಹಾ,
ಈ ಸಲ ಕಪ್ಪು ನಮ್ದೇ ರೋಡು, ಈ ಸಲ ಕಪ್ಪು ನಮ್ದೇ ರೋಡು. ವಿರಾಟ್ ಕೊಹ್ಲಿ.
ಇವತ್ತು ಮತ್ತೆ ಒಂದು ಗಿಫ್ಟ್ ಅದ್ದು ಕೂಡ ವಿಡಿಯೋ ಉಂಟಾಯ್ತಾ, ಅದು ನೀವೀಗ ನೋಡ್ತೀರಿ next.
ಹೌದು. Hi friends, welcome back to our channel. ನಮ್ಮದು ಮ್ಯಾರೇಜ್ ಆಯಿತು, ಎಲ್ರಿಗೂ ಗೊತ್ತುಂಟಲ್ವಾ? ಮ್ಯಾರೇಜ್ ಆಗಿ ಮ್ಯಾರೇಜ್ ಟೈಮಲ್ಲಿ ಕುಟುಂಬದವರು, ಫ್ರೆಂಡ್ಸ್ನವರು ಎಲ್ಲರೂ ಬಂದು ಚೆನ್ನಾಗಿ ಮಾಡಿ ಹೋಗಿದ್ದಾರೆ. ಆದರೆ ಇವಾಗ ಅದನ್ನು ಕ್ಲೀನ್ ಮಾಡಲಿಕ್ಕೆ ಮಾತ್ರ ನಾನು ಮತ್ತು ವಿಶು ಮಾತ್ರ. ಸೊ ಏನು ಕ್ಲೀನ್ ಮಾಡೋದು, ಏನು ಮಾಡಿದ್ರು ಅಂತ ನೀವೇ ನೋಡಿ. ಪಾಪ ಅವರು ವಿಶು ಅವರು ಪಾಪ ಆಗದಿಂದ ಏನೋ ಮಾಡ್ತಾ ಇದ್ದಾರೆ. ಸೊ ಏನು ಮಾಡ್ತಿದ್ದಾರೆ ಅಂತ ನೋಡಿ. ಅವರಿಗೆ ಒಂದು ಬಟ್ಟಿ ಬೇಕಂತೆ, ಸೊ ಬಟ್ಟಿ ತಕೊಂಡು ಹೋಗುವ ಒಳಗೆ. ಬಟ್ಟಿ ಬಟ್ಟಿ ಅಂದರೆ ಪುಡಾಯಿ ಹೇಳ್ತಾರೆ ತುಳುವಲ್ಲಿ. ಸೊ ಇದಕ್ಕೆ ಬಟ್ಟಿ ಹೇಳುದು.
ಅಯ್ಯೋ ದೇವಾ.
ಇದನ್ನು ತಗೊಂಡು ಹೋಗುವ.
ಹೌದಾ?
ಸ್ಟಾರ್ಟ್ ಮಾಡೋದಷ್ಟೇನಾ?
ನಿನ್ನ ಬಟ್ಟೆ ಬಟ್ಟೆ ತಕೊಂಬ ಹೇಳಿದಲ್ವಾ ನಾನು?
ಹಾಂ, ತಗೊಂಡು ಬಂದೆ.
ಹಾ, ಇದು ನೋಡಿದ್ದೀರಾ ಇದು ಎಂತ ಅಂತ?
ಯವ್ವ, ಒಣಗಿ ಸುಣ್ಣ ಆಗಿದೆ.
ಬೂಸ್ಟ್ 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 ಹಿಡ್ದೋಗಿದೆ ಎಲ್ಲ. ಇದು ಆಕ್ಚುಲಿ ಫ್ಲವರ್ ಎಲ್ಲ ಮದುವೆಗೆ ಮಾಡಿದ್ದು, ಮದುವೆ ಮುಗಿದು ಕಾಲ ಆಯ್ತು. ಇನ್ನು ಕ್ಲೀನ್ ಮಾಡಲಿ ಕ್ಲೀನ್ ಮಾಡ್ಲಿಕ್ಕೆ ಪುರ್ಸೋದಿಲ್ಲ ಅಲ್ವಾ ವೈಶು?
ಹೌದು,
ಹೌದು, ಅವಳಿಗೆ ನಿಜವಾಗಿ ಮಾಡ್ಬೋದಿತ್ತು, ಮಾಡ್ಲಿಲ್ಲ. ಅದಕ್ಕೆ ಈಗ ಇವತ್ತು ಮಾಡಿ ಮುಗಿಸುವ ಅಂತ.
ನಾನು ನೀವು ಬರ್ತೀರಿ, ನೀವು ಮಾಡ್ತೀರಿ ಅಂತ ಕಾಯ್ತಿದ್ದೆ.
ಹಾ, ಇವತ್ತು ಫುಲ್ ಫ್ರೀ, ಹಾಗೆ ಒಂದು ಸ್ವಲ್ಪ ಏನಾದ್ರೂ ಎಲ್ಲ ಇದೆಲ್ಲ ಕ್ಲೀನ್ ಮಾಡುವ ಅಂತ ಹೇಳಿ ಅದಕ್ಕೆ.
ಆಕ್ಚುಲಿ ಡೆಕೋರೇಷನ್ ಅವರ ಕೆಲಸ ಅಲ್ವಾ?
ಹಾ ಹೌದು,
ಹಾ, ಕ್ಲೀನಿಂಗ್ ಕೂಡ ಅವರದ್ದೇ ಕೆಲಸ.
ನೀವು ಎಲ್ಲ ಮದುವೆದು ವಿಡಿಯೋದಲ್ಲಿ ನೋಡಿರ್ಬೋದು ಇದು ಎಷ್ಟು ಚಂದ ಹೊಳಿತಾ ಇತ್ತು ಅಂತ. ಈಗ ನೋಡಿದ್ರೆ ಫುಲ್ ಎಲ್ಲ ಒಂದೇ ಕಲರ್ ಬ್ಲ್ಯಾಕ್ ಆಗಿ ಹೋಗಿದೆ. ಇದು ನಿಜವಾಗಿ ಇದು ಆರೆಂಜ್, ಇದು ಯೆಲ್ಲೋ, ಇದೆಲ್ಲ ಒಳಗಡೆ ವೈಟ್ ಇತ್ತಿದ್ರ, ಈಗೆಲ್ಲ ಒಂದೇ ಕಲರ್ ಆಗಿ.
ಡೋರ್ ಇದ್ದು ಕಲರ್ ಆಗಿದೆ. ಆಯ್ತು, ಕಸ ಮಾಡಿದ್ರು, ಇನ್ನು ಗುಡಿಸ್ಲಿಕ್ಕೆ ನಂಗೆ.
ಹ್ಮ್ ನಾನು ಬೀಳಿಬಾರ್ ಬೀಳಿಬಾರ್ದು ಅಂತ ತುಂಬಾ ಇದರಲ್ಲಿದ್ದೇನೆ.
ಅಬ್ಬ, ಒಂದು ಕೆಲಸ ಆಯ್ತು. ಕೆಲಸ ಕೆಲಸ ಅಂದ್ರೆ ಇಷ್ಟೇ, ಏನ್ ದೊಡ್ಡ ಕೆಲಸ ಇಲ್ಲ. ಅವಳಿಗೆ ಕೊಡ್ತಿದ್ರೆ ಅವಳು ಈ ಬ್ಲೇಡ್ ತಕೊಂಡು ಚುಯಿಂಗ್ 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 ಎಲ್ಲ ಕಟ್ ಮಾಡ್ತಿದ್ಲು. ನಾನು ಅದೇ ನೋಡಿ ಎರಡು ಸೆಕೆಂಡ್ ಅಲ್ಲಿ ಇಷ್ಟು ಹಾಕಿದ್ದೆಲ್ಲ ಫುಲ್ ಫಿನಿಶ್.
ಒಬ್ಬೋ ಎಂತ ದೊಡ್ಡ ಜಾಬ್.
That is called that is called experience.
ಯಾ, ಹೌದು,
ಹಾ, ಇಷ್ಟೇ ಅಲ್ಲ, ಖಾಲಿ ದೇವರ ಕೋಣೆಗೆಲ್ಲ ಹೊರಗಡೆನೂ ಉಂಟು. ಬನ್ನಿ ಹೋಗುವ.
ಭಾರಿ ದೊಡ್ಡ ಕೆಲಸ ಮಾಡಿದ್ರು.
ಹಾ, thank you thank you.
ಅದಕ್ಕೆ ಒಂದು ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಡಬೇಕು.
Padma Bhushan ಬೇಡ, ವಿಶ್ವಭೂಷಣ ಕೊಡುವ. ಹಾ, ಹಾಗೆ ಇಲ್ಲಿ ಕೂಡ ಉಂಟು, ನೋಡಿದ್ದೀರಾ? ಇದೆಲ್ಲ ನೋಡಿದ್ದೀರಾ? ಇದ್ರದ್ದು ನಾನು ಇದು ಬೇಜಾರು ಮಾಡಬೇಡಿ, ಇದ್ರದ್ದು ಬೇಕಿದ್ರೆ ನಾನು ನನ್ನ ಹತ್ರ ಫೋಟೋ ಉಂಟು, ಆವತ್ತು ಫ್ರೆಶ್ ಆಗಿ ಒರಿಜಿನಲ್ ಫ್ಲವರ್ ಹಾಕಿದ ದಿವಸದ್ದು ಫೋಟೋ ಉಂಟು, ಅದನ್ನು ಹಾಕ್ತೇನೆ. ಅದನ್ನು ನೋಡಿ ನೀವು ಇದು ಮಾಡಬೇಡಿ ಆಯ್ತಾ. ಇವಾಗ ಇದು ತುಂಬಾ ಟೈಮ್ ಆಯ್ತಲ್ವ, ಅದಕ್ಕೆ ಈ ತರ ಆಗಿದೆ.
ಛೆ, ಅದರ ಕತೆ ಹೇಗೆ ಆಗಿದೆ, ಅದರ ಗತಿ ನೋಡಿ. ಅಲ್ಲಿ ಪೇಚಾಡುದು ನೋಡಿ, ಮತ್ತೆ ನಂಗೆ ಹೇಳ್ತಾರೆ ನಾನಾಗೆ ಮಾಡ್ತಿದ್ದೆ. ಆಗ್ತಿಲ್ವಾ?
ಆಯ್ತು, ಫಿನಿಶ್. ಇದೀಗ ಹೀಗಾಗಿದೆ. ಹಾಕುವಾಗ ಎಷ್ಟು ಖುಷಿ ಇತ್ತು ಗೊತ್ತುಂಟ, ತೆಗೆಯುವಾಗ ಬೇಜಾರಾಗ್ತದೆ ತುಂಬಾನೇ.
ಹೌದು.
ಅಲ್ಲ, ಇದರಲ್ಲಿ ಖಾಲಿ ಇಷ್ಟು ಹೂವಲ್ಲಿ ಐದಾರು ಸಾವಿರದ ಹೂ ಉಂಟು.
ಹಾಂ ಆಯ್ತು, ನೆಕ್ಸ್ಟ್ ವಿನ್ನು ಮದುವೆಗೆ ಹಾಕು ಆಯ್ತಾ, ಬೇಜಾರು ಮಾಡಬೇಡಿ.
ಇದೆಲ್ಲ ನಿಂಗೆ ಎಲ್ಲಿ ಗೊತ್ತಾಗ್ಬೇಕು. ಹಾ, ವಾವ್, ಸೂಪರ್ ದಾರಂದ. ಇವತ್ತು ಮತ್ತೆ ಒಂದು ಗಿಫ್ಟ್ ಅದ್ದು ಕೂಡ ವಿಡಿಯೋ ಉಂಟಾಯ್ತಾ, ಅದು ನೀವೀಗ ನೋಡ್ತೀರಿ ನೆಕ್ಸ್ಟ್.
ಹೌದು,
ಈಗ ವಿನೀಶ್ ಬರ್ತಾನೆ.
ಫಸ್ಟಿಗೆ
ಲಾಗಿನ ವಿಶೇಷ ಕತೆ ಏನಂದ್ರೆ, ಇವತ್ತು ಆಕ್ಚುಲಿ ನಮ್ಮ ವೈಷ್ಣವಿ ಅವರು ಅವರ ತಮ್ಮನಿಗೋಸ್ಕರ ಪ್ರೀತಿಯಿಂದ ಒಂದು ಗಿಫ್ಟ್ ಅನ್ನು ತರಿಸಿದ್ದಾರೆ. ಆ ಗಿಫ್ಟ್ ಏನಂತ ಅದು ಅದು ಆಕ್ಚುಲಿ ಹಾಗೇನೆ ಗಿಫ್ಟ್ ಬಾಕ್ಸ್ ಬಂದಿದೆ, ಅದನ್ನು ಹಾಗೇನೆ ಅಲ್ಲಿ ಇಟ್ಟಿದ್ದೇವೆ, ಓಕೆನಾ. ಅದನ್ನು ನನ್ನ ತಮ್ಮನೇ ಬಂದು ಓಪನ್ ಮಾಡಿ ಹೇಗುಂಟಂತ ಒಂದು ಸರ್ಪ್ರೈಸ್ ಆಗಿ ನೋಡ್ಲಿ ಅನ್ನೋದು ನಮ್ಮ ವೈಷ್ಣವಿ ಅವರದ್ದು ಒಂದು ಎಂತ ಆಸೆ ಆಸೆ ಯಾ ಕರೆಕ್ಟ್.
ಆಸೆ
ಸೊ ಸೊ ತುಂಬಾ ದಿವಸದ ನಂತರ ನಾವು ಕನ್ನಡ ಲಾಗ್ ಈಗ ಮಾಡ್ತಾ ಇದ್ದೇವೆ. ಅಂದ್ರೆ ಇದರಲ್ಲೇ ಕಂಟಿನ್ಯೂ ಆಗೋದಿಲ್ಲ, ಜಸ್ಟ್ ಅಂದ್ರೆ ಏನಂದ್ರೆ ನಾವು ಯಾವತ್ತಿದ್ರು ನಮ್ಮ ಕನ್ನಡ ನಮ್ಮ ಕನ್ನಡ ಯಾವತ್ತಿದ್ರು ನಾವು ಮರಿಬಾರ್ದು. ಸೊ ನಾವು ಎರಡು ಮಿಕ್ಸ್ ಮಾಡಿಕೊಂಡು ಮಾಡುವ. ಅಂದ್ರೆ ಕೆಲವರು ತುಂಬಾ ಜನ ಕನ್ನಡ ವ್ಯೂವರ್ಸು ಇದ್ದಾರೆ, ತುಂಬಾ ಜನ ತುಳು ವ್ಯೂವರ್ಸ್ ಇದ್ದಾರೆ. ಯಾರಿಗೂ ಬೇಸರ ಆಗೋದು ಬೇಡ. ಯಾಕೆಂದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಎಲ್ಲ ನೋಡಿದ್ರೆ ಎಲ್ಲ ಕೆಲವು ಅದ್ರಲ್ಲಿ ಇರ್ತದೆ, ಪ್ಲೀಸ್ ಕನ್ನಡದಲ್ಲಿ ಮಾಡಿ ಕನ್ನಡ. ಸೊ ಯಾರು ಜಗಳ ಆಡೋದು ಜಗಳ ಆಡೋದು ಬೇಡ, ನಾವು ಮಾಡ್ತೇವೆ, ಕನ್ನಡ ಕೂಡ ಮಾಡ್ತೇವೆ ಅಲ್ವಾ?
ಅಂದು <laughs> ನಾನು ತುಳುವಲ್ಲಿ ಮಾತಾಡ್ತೀನಿ.
ಹಾ, ಅಯ್ಯ, ಅವಳಿಗೆ ತುಳು ಕಲಿಸಿ ಕಲಿಸಿ ಈಗ ಅವಳಿಗೆ ಕನ್ನಡ ಮರ್ತೋಗಿದೆ ಏನು.
ಏನಿಲ್ಲ,
ಏನಿಲ್ಲ.
ತುಳುವಲ್ಲಿ ವಿಡಿಯೋ ಮಾಡಿ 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 ಈಗ ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಈಗ ನಂಗೆ ಮರ್ತೋಗ್ತದೆ.
ಹಾ, ಹೇಗೆ ನಮ್ದು ವೈಷ್ಣವಿ ಅವರು ತುಳು ಪರ್ಫೆಕ್ಟಾ? ಇಲ್ಲ ಅಲ್ವಾ?
ಮತ್ತೆ
ಬಿಕ್ಕಿ ಬಿಕ್ಕಿ ಕಲಿಸಿದ್ದೇನೆ ತುಳು, ರಾತ್ರಿ ಹಗಲು ರಾತ್ರಿ ಹಗಲು ಅಂತ ಕಷ್ಟ ಬಿಟ್ಟಿದ್ದೇನೆ ತುಳು ಕಲಿಸ್ಲಿಕ್ಕೆ. ನಮ್ಮ ತುಳುನಾಡಲ್ಲಿ ಬಂದು ತುಳು ತುಳುನಾಡಲ್ಲಿ ಬಂದು ಇವಳು ತುಳು ಕಲಿಬೇಕಲ್ವಾ?
ಹ್ಮ್
ಆ ಹಾಗಂತೇಳಿ ಕನ್ನಡ ಮರಿಬಾರ್ದು.
ಅವರು ಕಷ್ಟಪಟ್ಟದಲ್ಲ, ನಾನು ಕಷ್ಟಪಟ್ಟದ್ದು ಕಲೀಲಿಕ್ಕೆ.
ಹೌದು, ನಾನೆಷ್ಟು ಬೈದಿದ್ದೇನೆ ಅಂತ ನಂಗೇನೆ ಗೊತ್ತು ಇವಳಿಗೆ ತುಳು ಕಲಿಸ್ಲಿಕ್ಕೆ.
ನಾನೆಷ್ಟು ಬೈಸ್ಕೊಂಡಿದ್ದೇನೆ ಅಂತ ನಂಗೆ ಗೊತ್ತು.
ಆ ಅದೇ. ಸೊ ಈಗ ವಿನಿಶ್ ಬರುವ ಟೈಮ್ ಆಯ್ತು. ಈಗ ಆಕ್ಚುಲಿ ಫೋರ್ ಫಿಫ್ಟೀನ್ ಆಯ್ತು, ಫೋರ್ ಟ್ವೆಂಟಿಗೆ ಅವನು ಬರ್ತಾನೆ. ಸೊ ಅಲ್ಲಿ ತನಕ ನಾವು ಸ್ವಲ್ಪ ವೆಯ್ಟ್ ಮಾಡುವ.
ಹ್ಮ್
ಅವನು ಬಂದ ತಕ್ಷಣ ಸೀದಾ ಹಾ
ಆಕ್ಚುಲಿ ಆಕ್ಚುಲಿ ಅವನಿಗೆ ಗೊತ್ತಿಲ್ಲ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು.
ಹಾ ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಅವನ ಅವನಿಗೆ ಮಾತ್ರ ತುಂಬ ಫೇವ್ರೆಟ್, ಅವನಿಗೆ ತುಂಬ ಇಷ್ಟ ಆಗ್ತದೆ.
ಹ್ಮ್
ಎಷ್ಟಿದ್ರು ಅತ್ತಿಗೆಯ ಮೊದಲನೆಯ ಗಿಫ್ಟ್. ಅವನು ತುಂಬ ಗಿಫ್ಟ್ ಕೊಟ್ಟಿದ್ದಾನೆ ನಮಗೆ, ನಿಮಗೆ ಗೊತ್ತುಂಟಲ್ವ? ಮದುವೆ ಟೈಮಿಗೆ ಅವನದ್ದು ಹಳೆ ಹರ್ದದ ಚಡ್ಡಿ ಎಲ್ಲ ಇದೆಲ್ಲ ಬಿಸಾಡುವನ ಕೇಳಿದ್ರೆ, ಬೇಡ ಇದು ಅಣ್ಣನಿಗೆ ನನ್ನ ಮದುವೆ ಗಿಫ್ಟ್ ಅಂತ ಹೇಳಿ ಅಂಥದ್ದು ತುಂಬ ಗಿಫ್ಟ್ ಅವನು ಕೊಟ್ಟಿದ್ದಾನೆ. ಸೊ ಅತ್ತಿಗೆಯ ಮೊದಲನೆಯ ಗಿಫ್ಟ್ ತಮ್ಮನಿಗೆ. ನೋಡುವ, ಮತ್ತೆ ನೋಡುವ.
ಎಂತ ಅಂತ ಮತ್ತೆ ನೋಡಿ. ಆರ್ಯ
ಕುಚು ಕುಚು ಅಂಕ ಕುಚು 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 ಕುಚು. Sit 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 Arya, sit sit Aju, sit. Very good boy, very good boy.
Second ಕೊಡ್ಲಿಕ್ಕೆ ಹೇಳಿ ಕೊಡ್ತಾನ.
Second, very good.
ಏಯ್ ಏಯ್,
ಅವನಿಗೆ ತುಂಬಾ ಖುಷಿ, ಅವನಿಗೆ ತುಂಬಾ ಖುಷಿ. ಅವನನ್ನು ಬಿಟ್ಟು ಬಿಟ್ರೆ ಫುಲ್ಲು ಓಡಾಡ್ತಾನೆ, ಫುಲ್ಲು ಓಡಾಡ್ತಾನೆ, ಮನೆ ಸುತ್ತ ಓಡಾಡ್ತಾನೆ. ಓಡಾಡಿ ಓಡಾಡಿ ಎಲ್ಲ ಕಡೆ ಹೋಗಿ ಆಗ್ತದೆ. ಮತ್ತೆ ಮೆಲ್ಲ ಕಂಪೌಂಡ್ ಹಾರುತ್ತೆ, ಮತ್ತೆ ಆಚೆ ಮನೆಯವರದ್ದು ಕಾಲ್ ಬರ್ತದೆ.
ಅದು ಆಚೆ ಸೈಡ್ ಸ್ವಲ್ಪ ತಗ್ಗುಂಟು ಕಾಂಪೌಂಡ್, ಅದನ್ನು ಹೈಟ್ ಮಾಡು.
ಹಾ, ಮತ್ತೆ ಅವರದ್ದು ಕಾಲ್ ಬರ್ತದೆ, ಏ ನಿಮ್ಮ ಆರ್ಯ ಎಲ್ಲಿ ಬಂದಿದ್ದಾನೆ ಅಂತ.
ಹ್ಮ್ ಅಯ್ಯ,
ಏ ವಿನೀಶ್,
ಲಾಗ
ಹೌದು ಹಾಗೆ ಮತ್ತೆ
ಮತ್ತೆಂತ ಕನ್ನಡ ವ್ಲಾಗ್.
ಒಂದೇ ಕಾಪ್ನ ಇದು ನಂಗೆ ಆಗೋದು ಫಸ್ಟ್ ಟೈಮ್ ಅಲ್ಲ, ತುಂಬಾ ಸತಿ ಆಗಿದೆ. ಅದಕ್ಕೆ ಈಗ
ಏ ನೀನು ಕೂಡ ಈಗ ಕನ್ನಡಕ್ಕೆ ಸೆಟ್ ಆದ್ಯಾ ಮಾರೆ?
ಮತ್ತೆ ಅತ್ತಿಗೆ ಕನ್ನಡದವಳಾಗುವಾಗ ಮೈದುನ ಕನ್ನಡ ಕಲಿಬೇಕಲ್ವಾ?
ಹಾ, ಇಲ್ಲಿ ಇಡಿ ಇಲ್ಲಿ.
ನಂಗೆ ಫಸ್ಟ್ ಇಂದನೇ ಬರ್ತದೆ.
ಹಾ, ಸೊ ನೋಡಿ, ಇವನು ಇವತ್ತು ಆಕ್ಚುಲಿ ಕಲರ್ ಡ್ರೆಸ್ ಹಾಕೊಂಡು ಎಂತ ಇವನು ಗದ್ದೆ ಕೆಲ್ಸಕ್ಕೆ ಹೋದಲ್ಲ, ಸ್ಕೂಲಿಗೆ ಹೋದದ್ದು ನೋಡಿ, ಬ್ಯಾಗ್ ಎಲ್ಲ ಹಾಕೊಂಡು. ಅವನಿಗೆ ಆಕ್ಚುಲಿ ಹೋದ ವರ್ಷದ ಯೂನಿಫಾರ್ಮ್ ಈಗ ಆಗುದಿಲ್ಲ. ಸೊ ಸ್ಕೂಲಿಂದ ಯೂನಿಫಾರ್ಮ್ ಕೊಡ್ಲಿಲ್ಲ, ಅದಕ್ಕೆ ಈಗ ಕಲರ್ ಡ್ರೆಸ್ ಹಾಕೊಂಡು ಜಿಗ್ಗ ಫುಲ್. ಅದು ಕೂಡ ಡ್ರೆಸ್ ಯಾರ್ದು?
ಹ್ಮ್
ಅಂಗಿ ನನ್ನದು, ಪ್ಯಾಂಟ್ ಮಾತ್ರ ಒಂದು.
ಅಣ್ಣನದ್ದು ಮತ್ತೆ
ಏ
ಡ್ರೆಸ್ ಇದೆಲ್ಲ ನಾನು ಕೊಟ್ಟದ್ದು ಅವನಿಗೆ, ನನ್ನದು.
ಇದು ನಂಗೆ ದೊಡ್ಡ ಆಗುದಲ್ಲ, ಇದು ಫ್ಯಾಷನ್.
ನಾನು ಇವನಿಗೆ ಡ್ರೆಸ್ ತಕೊಳ್ಳುದಂತಾನೆ ಇಲ್ಲ. ನಾನು ಹೊಸತು ಡ್ರೆಸ್ ತಕೊಳ್ತೇನಲ್ಲ, ನಾನು ಅದನ್ನು ಒಂದೇ ಸತಿ ಹಾಕುದು, ಮತ್ತೆ ಅದು ಸೆಕೆಂಡ್ ಟೈಮ್ ಅವನಿಗೆ. ಹಾಗೆ.
ಪಾಪ ಎಲ್ಲರ ಮನೆಯಲ್ಲಿ ಕೂಡ ಹಾಗೇನೆ, ನನ್ನ ಮನೆಯಲ್ಲಿ ಕೂಡ ಹಾಗೇನೆ ಇರ್ತಿತ್ತು.
ಹಾ ವೈಶು
ದೊಡ್ಡವರ ಡ್ರೆಸ್ ಚಿಕ್ಕವರ ಹಾಕುದು.
ವಿಷಯ ಬಂತು, ವಿಷಯ ಹೇಳಿದ್ಯಾ?
ಇಲ್ಲ, ಹೇಳಿಲ್ಲ.
ಹೇಳು ಹೇಳು ವಿಷಯ.
ಓಯ್,
ವಿನ್ನ, ನಿಂಗೆ ಒಂದು ಗಿಫ್ಟ್ ಉಂಟು.
ಗಿಫ್ಟ್ ಕೊಡಿ ಕೊಡಿ, ಈಗಲೇ ಕೊಡಿ, ನಂಗೆ ತುಂಬಾ ಹಸಿವಾಗ್ತದೆ, ನಾನು ಊಟ ಮಾಡ್ಬೇಕು, ಈಗಲೇ ಕೊಡಿ.
ಅವ- ಅವನಿಗೆ ಗಿಫ್ಟ್ ಅಂತ ಹೇಳಿದ್ರೆ ಖಾಲಿ ತಿನ್ನುದು ಮಾತ್ರ ಅವನಿಗೆ ಗಿಫ್ಟ್, ಬೇರೆ ಗಿಫ್ಟೇ ಇಲ್ಲ ಅವನಿಗೆ.
ತಿನ್ನುದು ಮಾತ್ರ.
ಮತ್ತೇನು ಮಾರ ಇಲ್ಲಿ?
ಆದ್ರೆ ಆದ್ರೆ ಈಗ ಒಂದು, ಈಗ ಎಲ್ಲರೂ ನೀವು ಮಕ್ಕರ್ ಮಾಡಿ ಮಾಡಿ ಅವನದ್ದು ಬಿಂಗೋ ಒಂದು ನಿಲ್ಲಿಸಿದ್ರೆ ತುಂಬಾ thanks ಆಯ್ತಾ ನಿಮ್ಗೆ.
ಅವನ್
ನನ್ಲ ಇನ್ನ ನಿಲ್ಲಿಲ್ಲ ಬಿಂಗೋ.
ಇಲ್ಲಾದ್ರೆ ಇಲ್ಲ ಇಲ್ಲ ನಿಂತಿದೆ, ಇಲ್ಲಾದ್ರೆ ಅವನು ಬಿಂಗೋ ಭಟ್ರ ಅಂತಾನೆ ಫೇಮಸ್ ಆಗಿದ್ದಲ್ವ. ಈಗ ಹಾಗೆ ಮಕ್ಕರ್ ಮಾಡಿ ಮಾಡಿ ಈಗ ಬಿಂಗೋ ತಿನ್ನುದಿಲ್ಲ.
ಬಿಂಗ ಬೇಕ ವಿನ್ನ?
ನಾನು ಎಲ್ಲರೂ ಕೂಡ ಬಿಂಗೋ ತಿನ್ನಲ್ಲ, ವರ್ಷಕ್ಕೆ ವರ್ಷಕ್ಕೆ ಒಮ್ಮೆ ತಂದು ಕೊಡ್ತೇನೆ, ಅದು ಕೂಡ ಐದು ರೂಪಾಯಿ ಇದ್ದು.
ಹ್ಮ್ ಹೋಗ್ಬಾ.
ಹ್ಮ್
ಎಷ್ಟು ಬೇಜಾರು.
ಆರ್ಯ ಇದ್ಯಾ?
ಅಕ್ಕ, ನಾನು ಒಳಗೆ ಹೋಗುದು. ಏನು?
ನೀನು ಗಿಫ್ಟ್ ಅಕ್ಕ ಕೊಡುದು, ನಾನಲ್ಲ, ಅಕ್ಕನದ್ದು ಗಿಫ್ಟ್.
ಆ,
ಈ ನೀನು ಅಕ್ಕ ಹೇಳಿದ್ದು ಕೇಳಬೇಕು, ಅಕ್ಕನಿಗೆ ಬೈಬಾರ್ದು.
ಆ, ನಾನು ಎಲ್ಲಿ ಹೋಗ್ತಿದ್ದೀನಿ ಯಪ್ಪ, ಅಕ್ಕಂದ್ರೆ ನನ್ನ ಪಾಲಿನ ದೇವರು ಕೃಷ್ಣ ದೇವರು ರಾಧಾಕೃಷ್ಣ.
ಹಾ ಆ. ಆ. ಈಗ ವೈಶು, ನಿನ್ನ ಗಿಫ್ಟ್ ನೀನೇ ಕೊಡಿ ಈಗ. ಹಾ, ಸರಿ. ಸೊ ಇತ್ತೆ ವೈಶು ಗಿಫ್ಟ್ ಕೊಡ್ತಾ ಇದ್ದಾಳೆ, ಎಂತ ಗಿಫ್ಟ್ ಅಂತ ವಿನಿಶ್ ಕೈಯಿಂದಲೇ ಅನ್ಬಾಕ್ಸಿಂಗ್ ಮಾಡಿಸಿ ನೋಡು.
ಟನ್.
ಗಿಫ್ಟ್ ಚೆನ್ನಾಗಿದೆ ಇದು ಕೊಡ್ತೇನೆ, ಗಿಫ್ಟ್ ಚೆನ್ನಾಗಿಲ್ಲ ಅಂದ್ರೆ ಹತ್ತು ಪೆಟ್ಟು ನಿಮಗೆ.
ಇಲ್ಲಿ ಉಂಟು. ಈ ಎಡಕೈಯ.
ಸಾರಿ.
ಹ್ಮ್.
ಫಸ್ಟ್ ಮೊದಲನೆಯ ಗಿಫ್ಟ್ ವೈಷ್ಣವಿ ಅವರಿಂದ.
ಫ್ರಮ್ ವೈಷ್ಣವಿ.
ಹಾ
ಹ. ಬಾ.
ಹಾ ಸುಖ ಅನ್ಬಾಕ್ಸಿಂಗ್.
One minute,
ಏ,
bag ಇಡು.
I am
ನಾನು ನೋಡ್ಲಿಲ್ಲ ಗಿಫ್ಟ್ ಸರಿ ಉಂಟಾ ಇಲ್ವಾ.
ಓ, ನಿಮ್ಗೆ ಕೂಡ ಗೊತ್ತಿಲ್ವಾ ಗಿಫ್ಟ್ ಎಂತ ಅಂತ?
ಗಿಫ್ಟ್ ಗೊತ್ತುಂಟು, ಹೇಗೆ ಬಂದಿದೆ ಅಂತ ಅಂತ ಗೊತ್ತಿಲ್ಲ ಅಲ್ಲ.
ಹಾ
ಈಗ ಓಪನ್.
ಬ್ಯಾಗ್ ಇಡು.
ರಪ್ಪ ರಪ್ಪ, ಬೇಗ ಬೇಗ ಬಾ.
ನೀವೆಲ್ಲ ಹಳೇ ಕಾಲದವರು, ನಿಮಗೆ ಏನು ಗೊತ್ತಿಲ್ಲ. ಆ, ತಂಟರ ಕತ್ತರಿ.
ಅವನ ಕತ್ತರಿ ಬ್ಯಾಗಲ್ಲಿಯೇ ಇಟ್ಕೊಂಡಿದ್ದಾನೆ, ಏನಾದ್ರೂ ಇವತ್ತು ಗಿಫ್ಟ್ ಇರ್ಬೋದು ಅಂತ. ನೀನು ಪಕ್ಕದಲ್ಲಿ ಕುತ್ಕೋ,
ಮತ್ತೆ ಪಾಪ.
ಅದು ಕಟ್ ಮಾಡ್ತೇನೆ.
ನೀನು ಪಕ್ಕದಲ್ಲಿ ಕೂತ್ಕೋ.
ಗಿಫ್ಟ್ ಅನ್ಬಾಕ್ಸಿಂಗ್ ಹೋಗಿ ಅನ್ಬಾಕ್ಸಿಂಗ್.
ಮೆಲ್ಲ ಮಾರ್ರೆ, ಮೆಲ್ಲ, ನಾನು ತೆಗೆದು ಕೊಡ್ಬೇಕಾ?
ನೀವು ಮುಟ್ಟಿದ್ರೆ ನೋಡಿ ಕುತೂಹಲ ಇರ್ಬೇಕು. ವಾವ್, ವಾಚ ನೋಡಿ. ವಾವ್.
ವಾಚಾ?
ಆ.
ವಿನ್ನುನ ಫಸ್ಟ್
ಏ, ಈ ಸಲ ಕಪ್ಪು ನಮ್ದೇ ರೋಡು, ಈ ಸಲ ಕಪ್ಪು ನಮ್ದೇ ರೋಡು.
ವಿರಾಟ್ ಕೊಹ್ಲಿ. ವಿನ್ನುನ ಲೈಫಲ್ಲಿ ಫಸ್ಟ್ ಟೈಮ್ ಸ್ಮಾರ್ಟ್ ವಾಚ್.
ಎಲ್ಲರೂ ಕೂಡ ನನ್ನದು ಸ್ಮಾರ್ಟ್ ವಾಚ್ ಇತ್ತು.
ಹಾ,
ಎಲ್ಲಿತ್ತು?
ಅದು ಅಣ್ಣನದ್ದು,
ಅವತ್
ಆ,
ಅಣ್ಣನದ್ದು
ಅಣ್ಣನತ್ರ ಎರಡು
ಅಣ್ಣನದ್ದು.
ಆಗ್ತದ್ದದ್ದು.
ಇರ್ಲಿಲ್ವಾ?
ಸ್ವಂತ.
ಎಂಚ ಹೇಗೆ ತೆಗೆಯುದು?
ಆ ಗೊತ್ತ, ಮೊಬೈಲ್ ಲೆಕ್ಕನ.
ಹಾ.
ಓ ಓ
ಲೈಕ್ ಉಂಡಾ? ಸುಖ, ಒಂದು ಸೆಕೆಂಡ್ ಕೊಳ್ಳಿ.
ಎಂತ ಅಂಚತ್ ಬಾಕ್ಸ್ ಅನ್ನೇ ಫಸ್ಟ್ ಹೀಗೆ ತೋರಿಸ್ಬೇಕು ನೀವು.
ಕೊಳ್ರೆ ಆಹಾ, ಕೊಲ್ರೆಗೆ ಏರೆಗ್ಲೆ ಜೀವನ ತಿಂಚಿ ಎನ್ನು ಏರೆಗ್ಲ ಕೊಲ್ಪುಜಿ, ಏನ್ ಏರೆಗ್ಲ ಕೊಲ್ಪುಜಿ.
ಹಾ. ನಿನ್ನನ್ನೇ.
ತೂಲೆ ತೂಲೆ ಸ್ಮಾರ್ಟ್ ವಾಚ್.
ಕನ್ನಡ.
ಹಾ ನೋಡಿ, ಐದು ಸಾವಿರದ್ದು ಸ್ಮಾರ್ಟ್ ವಾಚ್.
ಕನ್ನಡದಲ್ಲಿ. ಆರ್ಯ ಕೂಡ ಬಂದ ಎಂತ ಅಂತ.
ಆರ್ಯ, ನೀನು ಬಂದೇನಾ ಗಿಫ್ಟ್ ರಿವೀಲಿಂಗಿಗೆ? ಕೂತ್ಕೋ ಅಲ್ಲಿ. Sit Arya, Arya sit
rose ಹೋಯ್ತಲ್ಲಿ.
ಏ ಬೇಗ ಬೇಗ gift ನಮ್.
sit sit, very good, sit sit, very good boy.
ಅರೆ ಇದು ತುಂಬಾ ನನಗೆ ಕೂಡ ಬೋಡ ಎಲ್ಲ ಕೊಲ್ಪೆವ, ಎಲ್ಲ ಕೊರ್ಪೆ, ಎಲ್ಲ ಕೊರ್.
ಆರ್ಯಗೆ ಆ, ಕೊಡು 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 ಹಾಗಾದ್ರೆ ಆರ್ಯನಿಗೆ.
ಅವನ ಕೈಗೆ ಕಟ್ಟ.
ಆ ಈಗ ನೀನು ತೆಗೆದುಕೊಡು ಈಗ. ವಿನ್ನ ಅಕ್ಕ ಕೊಡು, ಅಕ್ಕಗೆ ಎತ್ಕೊಳ್ಳಾಡಿ.
ತೋರಿಸ್ಬೇಕಲ್ಲ, ತೋರಿಸಿದೀಯಾ?
ತೋರ್ಸಿದೆ ಫ್ರೆಂಡ್ಸಿಗೆ, ಎಲ್ಲರಿಗೆ ತೋರಿಸಿದೆ. ನನ್ನ ನನ್ನದು ವಾಚ್,
ಎದುರು ಎದುರು ಅಂಚ.
ಎದುರು ಎದುರು ಎದುರು.
ನನ್ನದು ವಾಚ್ ನೀನು ಕೆಳಗೆ ಮಾರ್.
ವಾವ್,
ಕಟ್ಟಿ ಕಟ್ಟಿ, ಅವರಿಗೆಲ್ಲ ಮತ್ತೆ ತೋರಿಸಿ, ಈಗ ಕಟ್ಟಿ.
ಆಯ್ತಾ? ಅದರದ್ದು ತೆಗಿ ವೈಶು, ಸ್ಟಿಕ್ಕರ್ ತೆಗಿ.
ನಾನು ಬೇಡ ಬೇಡ ಬೇಡ, ನೀವು ತೆಗಿ. ಹಾ ಕಟ್ಟಿ ಕಟ್ಟಿ.
ನೋಡ, ತೋರಿಸು, ತೋರಿಸಿಲ್ಲಿ. ವಾವ್, ಹಿಂದೆ.
ಇದೊಂದು ಎಲ್ಲರಲ್ಲಿ ಇರ್ತದೆ ಮಾರೆ, ಚಾರ್ಜರ್.
ಉಂಟಲ್ಲ.
ಹಾ,
ಈಗ ಕಟ್ಟಿ, ಆಮೇಲೆ ನೋಡಿ ದೃಷ್ಟಿ ಆಗ್ತದೆ.
ಏ ಅವನಿಗೆ ವಾಚ್ ಮ್ಯಾಚಿಂಗ್ ಮಾರೆ ಅವನ ಡ್ರೆಸ್ಸಿಗೆ ಮತ್ತೆ ಬೆಲ್ಟ್.
ವಾ.
ಮತ್ತೆ ಯಾರು ಬೈ ಮಾಡಿದ್ಯಾರು?
ಒಬ್ಬ
ಹಾ ಹಾ ಐದು ಸಾವಿರ.
ಎಷ್ಟೇ ವೈಶು ಅದಕ್ಕೆ? ಐದು ಸಾವಿರ ಅಂತೆ, ಐದು ಸಾವಿರ. ಎಷ್ಟೇ ವೈಶು ಅದಕ್ಕೆ?
ಎರಡ್ ಸಾವಿರ ಅಲ್ಲ, ಇದು ನಾನು ನೋಡಿದ್ದೆ.
ಕರೆಕ್ಟ್ ಹೇಳಿದ, ಎರಡು ಸಾವಿರ.
ಹ್ಮ್, ಕರೆಕ್ಟ್. ಎರಡು ಸಾವಿರ ಅಲ್ಲ ಮಾರೆ, ಎರಡು ಸಾವಿರ ಅಂದ್ರೆ ಅದು ಯಾವ ಬ್ರ್ಯಾಂಡ್? ನಿಮ್ಗೆ ಬ್ರ್ಯಾಂಡ್ ಹೇಳಲೇ ಇಲ್ಲ ಅಲ್ವಾ? ನೀನ್ ಹೇಳಿದ್ಯಲ್ಲ ಬ್ರ್ಯಾಂಡ್ ಯಾವುದು ಅಂತ?
ಈಗ ಬ್ರ್ಯಾಂಡೆಡ್ ಇದ್ರೆ ಪ್ರಮೋಷನ್ ವಿಡಿಯೋ ಆಗುದಿಲ್ವಾ?
ಓ, ಬ್ರ್ಯಾಂಡ್ ಹೇಳಿದ್ರೆ ಈಗ ಪ್ರಮೋಷನ್ ವಿಡಿಯೋ ಆಗ್ತದೆ. ಆದರೆ ನಾವು ಅದಕ್ಕೆ ಪ್ರೀ ಪ್ಲಾನ್ ನಿಮ್ಗೆ ಹೇಳುದಾಯ್ತು, ಇದು ಪ್ರಮೋಷನ್ ವಿಡಿಯೋ ಅಲ್ಲ ಆಯ್ತಾ?
ಅಲ್ಲ.
ಈಗ ಬ್ರ್ಯಾಂಡ್ ಹೇಳ್ಬೋದಲ್ವಾ?
ವಾವ್,
ಹಾ.
ಹಾ,
ಇರೋದು ಮೆಟೀರಿಯಲ್ ಎಷ್ಟು ಸಾಲಿಡ್ ಉಂಟು.
ಹೇಳು ವೈಶು, ಯಾವ ಬ್ರ್ಯಾಂಡ್ ಅದು?
ನಾಯ್ಸ್ ಕಂಪನಿದ.
ನಾಯ್ಸ್.
ವಾವ್, ಇದ್ರಲ್ಲಿ ಸ್ಕ್ಯಾನರ್ ಬರ್ತುಂಟು.
ಅದು ಸ್ಕ್ಯಾನರ್ ಎಂತ ಗೊತ್ತುಂಟಾ? ಸ್ಕ್ಯಾನರ್ ಆ ಮೊಬೈಲಲ್ಲಿ ಅದರ ಆ್ಯಪ್ ಡೌನ್ಲೋಡ್ ಮಾಡಿ ಸ್ಕ್ಯಾನ್ ಮಾಡಿದರೆ ಅದು ಲಾಗಿನ್ ಆಗುತ್ತೆ ಮೊಬೈಲಲ್ಲಿ.
ಆ್ಯಪ್ ಕನೆಕ್ಟ್ ಮಾಡ್ಲಿಕ್ಕೆ.
ಏ ಒಮ್ಮೆ ಮಾಡಿ ಅಂತೆ ನೋಡುವ.
ಈಗ ನಿಂಗೆ ಮೊಬೈಲ್ ಎಲ್ಲಿ ಉಂಟು? ಮೊಬೈಲ್ ಇಲ್ಲ.
ಏ, ಅವನ ಹತ್ರ ಮೊಬೈಲ್ ಇಲ್ಲ, ಹಿಂದೆ ಕೊಡು ವಾಚ್, ಬೇಡ ಅವನಿಗೆ.
ಮೊಬೈಲ್ ಟ್ಯಾಬ್ ಉಂಟು, ನನ್ನ ಅಮ್ಮ ತಂದು ಕೊಟ್ಟದ್ದು. ತೋರಿಸ್ಬೇಕ ಈಗ?
ಒಬ್ಬೋ,
ಎಲ್ಲರಿಗಿಂತ ದೊಡ್ಡ ಮೊಬೈಲ್ ನನ್ನ ಹತ್ರ ಉಂಟು, ಐಫೋನ್.
ಏ ಬೇಡ, ಅವನಾಗ ಅವನು ಜಗಳ ಮಾಡ್ತಿದ್ದಾನೆ, ತಕೋ ತಕೋ, ಬೇಡ ತಕೋ.
ಬೇಡ ಬೇಡ ನಂಗೆ.
ಕತ್ತಿನಲ್ಲಿ ಕಟ್ಟು ಮಾಡ್ತೇನೆ ನಿಮ್ಮ
ಕತ್ತರಿಯಲ್ಲಿ ನಾನು ಬೆಲ್ಟ್ ಬೆಲ್ಟ್ ಕಟ್ ಮಾಡಿ. ಸೊ ಇದು ವಾಚ್ ಕಂಪನಿ ಬಂದು ನಾಯ್ಸ್ ಟೂ ತೌಸಂಡ್ ಆಗಿತ್ತು, thousand nine ninety nine rate.
ಹ್ಮ್
ಚೆನ್ನಾಗಿದೆ, ಇವಾಗ ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗುಂಟು.
ಸೊ ಅದು ಯೂಸ್ ಮಾಡಿ ಯೂಸ್ ಮಾಡ್ತಾ ಇರುವಾಗೆ ರಿವೀಲಿಂಗ್ ಕೊಡುವ ಅದರದ್ದು ಹೇಗೆ ಅಂತ.
ಹ್ಮ್
ಆ್ಯಕ್ಚುಲಿ ನಮ್ಮ ಹತ್ರ ಮುಂಚೆನೂ ಇತ್ತು ನಾಯ್ಸ್ ಕಂಪನಿ, ನನ್ನ ಹತ್ರ ಇತ್ತು.
ಏ, ಇದ್ರದ್ದು ಸ್ಮೆಲ್ ಎಷ್ಟು ಚೆನ್ನಾಗುಂಟು, ಶೂಟ್ ಸ್ಮೆಲ್.
ಹೌದಾ? ವಿನಯಗಂತೂ ತುಂಬ ಇಷ್ಟ ಆಗಿದೆ.
ನಾವು ಹೊಸತ್ತು ಶೂ ತಗೋತೇವಲ್ಲ, ಅವಾಗ ಅದರೊಳಗೆ ಏನ್ ಸ್ಮೆಲ್ ಇರ್ತದೆ ಅದೇ ಉಂಟು ಇದ್ರದ್ದು ಸ್ಮೆಲ್.
ಹೌದು, ಕರೆಕ್ಟ್ ಮ್ಯಾಚಿಂಗ್ ಅಲ್ಲ ಅವನಿಗೆ ಡ್ರೆಸ್ಸಿಗೆ.
ಹೌದು, ಅವನ ಡ್ರೆಸ್ಸಿಗೆ ಕರೆಕ್ಟ್ ಉಂಟು ಮ್ಯಾಚಿಂಗ್.
ಇನ್ನು ಹೀಗೇನೆ ಅವನು. ಹಾ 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 ಹಾ.
ಹೀಗೆ ಅದ ಹಾಗೆಲ್ಲ ಹೀಗೆ
ಅದು ಎಲ್ಲಿ ಪೈಸೆ ಬಿಸಾಡುದು?
ಸೊ
ಉಂಟಲ್ಲ ಕೋಟಿ ಗಟ್ಟಲೆ ಅಣ್ಣನ ಅಕೌಂಟಲ್ಲಿ.
ಸೊ ಇದಾಗಿತ್ತು ನನ್ನ ಗಿಫ್ಟ್, ಫಸ್ಟ್ ಫಸ್ಟ್ ನನ್ನ ಮೊಟ್ಟ ಮೊದಲನೆಯ ಗಿಫ್ಟ್.
ಫಸ್ಟ್ ಗಿಫ್ಟ್ ಇದು. ಇಷ್ಟು ಎಷ್ಟೇ ತೌಸಂಡ್ ಗಿಫ್ಟ್ ಅನ್ಸ್ತದೆ ಇದು. ಇಲ್ಲಿ ತನಕ ಅಷ್ಟು ನೂಡಲ್ಸ್, ಗೋಬಿ ಮಂಚೂರಿ, ಇನ್ನು ಎಷ್ಟು ರೆಸಿಪಿ ಉಂಟು
ನಿಂಗೆ ಹಾಗಾದ್ರೆ ಅದೇ ಆಗ್ತದೆ, ವಾಚ್ ತೆಗೆದು ಕೊಡು, ನಂಗೆ ಕೊಡು, ನಾನು ಹಾಕ್ತೇನೆ.
ವಾಚ್ ಎಲ್ಲ ಲೆಕ್ಕಕ್ಕಿಲ್ಲ ಅವನಿಗೆ.
ಇದೆ. ಆ.
ಈಗ ಎರಡ್ ಸಾವಿರ ರೂಪಾಯಿ ಖರ್ಚು ಮಾಡಿ ವಾಚ್ ತೆಗೆದು ಕೊಟ್ರು ಅವನ ತಲೆಯಲ್ಲಿ ಗೋಬಿ ಮಂಚೂರಿ, ನೂಡಲ್ಸ್ ಅದೇ ಇರ್ತದೆ.
ಹ್ಮ್.
ಹೌದು, ಇದೇನು ನಮ್ಮ ಹೊಟ್ಟೆ ತುಂಬಿಸ್ತದೆ.
ಬೇಡ ಹಾಗಾದ್ರೆ ಕೊಡು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.
ಸೊ ನೆಕ್ಸ್ಟ್ ಅಲ್ಲಿ ಸಿಗುವ, ಅಲ್ಲಿ ತನಕ ರಾಮ್ ರಾಮ್ ಎಲ್ಲರಿಗೂ.
ಇನ್ನು
ನೀವು ಕೂಡ ಒಂದು ಕಮೆಂಟ್ ಮಾಡಿ ರಾಮ್ ರಾಮ್ ಅಂತ ಈ ವಾಚಿಗೋಸ್ಕರ.
ಬಾಯ್ ಬಾಯ್.
ಬಾಯ್ ಬಾಯ್.
ಹಾ, ವಿಡಿಯೋನ like, share and subscribe ಮಾಡಿ.
ಛೀ, ನಾನು ಬಾಯ್ ಬಾಯ್ ಹೇಳಿದ್ನ? ರಾಮ್ ರಾಮ್.
ಬಾಯ್ ಬಾಯ್.
ಓ ಶಾಂತಂ ಪಾಪಂ ಶಾಂತಂ ಪಾಪಂ.